ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕರ್ನಾಟಕದ KGF ಎಂತಕ್ಕಂತಹ ಊರು, ಸೆನೈಡ್ ಹಿಲ್ ಎಂತಕ್ಕಂತಹ ಒಂದು ಜಾಗ ವಿಶ್ವ ಪ್ರಸಿದ್ಧಿಯನ್ನು ಪಡೆದಂತಹ ಒಂದು ಜಾಗ. ಒಂದಾನೊಂದು ಕಾಲದಲ್ಲಿ ಮಣ್ಣು ಅಗೆದರೆ ಚಿನ್ನ ಸಿಗ್ತಾ ಇತ್ತು. ಇಲ್ಲಿನ ಮಣ್ಣನ್ನ ತೊಳೆದ್ರೂ ಕೂಡ ಚಿನ್ನ ಸಿಗ್ತಾ ಇತ್ತು. ಅಂತಹ ಒಂದು ಜಾಗದಲ್ಲಿ ಸಿನಿಮಾ ಕೂಡ ಮಾಡಿದ್ರು. ಆ ಸ್ಥಳದ ಹೆಸರನ್ನೇ ಇಟ್ಟು KGF ಎಂತಕ್ಕಂತಹ ಸಿನಿಮಾ ಕೂಡ ದೊಡ್ಡ ಮಟ್ಟದ ಹೆಸರನ್ನ, ಗುರುತನ್ನ ಕೂಡ ಈ ಒಂದು ಜಾಗಕ್ಕೆ ಪಡೆದುಕೊಂಡಂತಹ ಒಂದು ಇತಿಹಾಸ ನಮಗೆಲ್ಲ ಗೊತ್ತಿರುವಂತಹದ್ದೇ. ಸ್ನೇಹಿತರೆ, ಈ ಒಂದು ಜಾಗವನ್ನ ಬ್ರಿಟಿಷರ ಕಾಲದಲ್ಲಿ, ಅಂದ್ರೆ ಕೋಲಾರ ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂತಹ ಈ ಜಾಗವನ್ನ ಕೋಲಾರವನ್ನೇ ಅವರು ಮಿನಿ ಇಂಗ್ಲೆಂಡ್ ಎಂದು ಕರೀತಾ ಇದ್ರು. ಯಾರು? ಇಂಗ್ಲಿಷರು ಅಥವಾ ಬ್ರಿಟಿಷರು. ಚಿನ್ನ ತೆಗೆದರೆ ಚಿನ್ನ ತೆಗೆದಂತಹ ಕೈಗಳಿಗೆ ಸಿಕ್ಕಿದ್ದು ಕೇವಲ ಮಣ್ಣು. ಸ್ನೇಹಿತರೆ ಬನ್ನಿ, ಅಂತಹ ಒಂದು KGF ಅನ್ನ ಆಳಿದ ದೊಡ್ಡ ಒಂದು ಕಥೆಯನ್ನ ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಾವೆಲ್ಲ ಕೂಡ KGF ಅನ್ನ ಆಳಿದ ದೊಡ್ಡ ರೌಡಿನ ಕಥೆಯನ್ನ ಒಳಗೊಂಡಂತಹ ಒಂದು ಚಿತ್ರವೇ ಈ ಒಂದು KGF ಎಂತಕ್ಕಂತಹ ಒಂದು ಮೂವಿ. KGF ಗಣಿಯಲ್ಲಿ ಕೆಲಸ ಮಾಡದ ಮಾಡಿದಂತಹ ಜೀತದಾಳುಗಳ ದಾರುಣ ಕಥೆಯನ್ನ ಒಳಗೊಂಡಂತಹ ಒಂದು ಚಿತ್ರ ಈ ಒಂದು KGF movie. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇವತ್ತಿನ ನನ್ನ ವಿಡಿಯೋದಲ್ಲಿ KGF ನ ಜಾಗಕ್ಕೆ ಭೇಟಿ ಕೊಟ್ಟಂತಹ ಈ ಸಂದರ್ಭದಲ್ಲಿ KGF ನ ಸೆನೈಡ್ ಹಿಲ್ ಎಂದು ಪ್ರಸಿದ್ಧಿಯನ್ನು ಪಡೆದಂತಹ ಈ ಜಾಗ ಇರುವಂತಹದ್ದು KGF ನ ಉರಗಂ ಪ್ಲೇಸ್ ಅಲ್ಲಿ. ನಾವಿಲ್ಲಿ ನೋಡ್ತಾ ಇದ್ದೀವಿ ರೈಲ್ವೆ ಸ್ಟೇಷನ್ ಅನ್ನ. ಈಗಲೂ ಕೂಡ ಅಂದ್ರೆ ಸುಮಾರು ನೂರ ಇಪ್ಪತ್ತೊಂದು ವರ್ಷಗಳು ಕಳೆದೋಗಿರುವಂತಹ ಈ ಒಂದು ಜಾಗದಲ್ಲಿ ನಾವು ಈಗಲೂ ಕೂಡ ಉರಿಗಾಮ್ ಎಂತಕ್ಕಂತಹ ರೈಲ್ವೆ ಸ್ಟೇಷನ್ ಅನ್ನ ನೋಡ್ಬೋದು. ಅದನ್ನ ನಾವೀಗ ವಿಡಿಯೋದಲ್ಲಿ ಕೂಡ ನೋಡ್ತಿದ್ದೀವಿ. ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ KGF ಅನ್ನು ಚಿನ್ನದ ಗಣಿ ಆರಂಭ ಮಾಡಿದ್ದು ಹೇಗೆ, ಹಾಗೆಯೇ KGF ಅನ್ನ ಯಾಕೆ ಕೋಲಾರದ ಇಂಗ್ಲೆಂಡ್ ಅಂತ ಕರೀತಾರೆ, ಎಲ್ಲವನ್ನು ಕೂಡ ಅಂದ್ರೆ ಮಿನಿ ಇಂಗ್ಲೆಂಡ್ ಅಂತಾನೆ ಕರೀತಾ ಇದ್ರು ಒಂದು ಕೋಲಾರವನ್ನ. ಎಲ್ಲವನ್ನು ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು K G F gold field ಅಂತ, ಕೋಲಾರ್ ಗೋಲ್ಡ್ ಫೀಲ್ಡ್ ಅಂತ ಏನ್ ಕರಿತೀವಿ, KGF ನ ಒಂದು ಸೆನೈಡ್ ಹಿಲ್ಗೆ ನಾನು ಭೇಟಿಯನ್ನ ಕೊಟ್ಟಿದ್ದೆ. ಆ ಕಾರಣಕ್ಕೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಈ ಒಂದು KGF ಮೂವಿಯನ್ನು ತೆಗೆದಂತಹ ಜಾಗದ ಒಂದು ಪರಿಚಯದ ಜೊತೆಗೆ ಈ ಸ್ಥಳದ ಒಂದು ವಿಶೇಷತೆಗಳನ್ನು ಕೂಡ ನಾನು ತಿಳಿಸ್ಕೊಡ್ತಿದ್ದೀನಿ. KGF ಅನ್ನ ಚಿನ್ನದ ಗಣಿ, ಆ KGF ನಲ್ಲಿ ಚಿನ್ನದ ಗಣಿ ಆರಂಭ ಮಾಡಿದ್ದು ಅದು ಸಾವಿರದ ಎಂಟುನೂರ ಎಂಬತ್ತರಲ್ಲಿ. ಆರಂಭ ಮಾಡಿದಂತಹ ವ್ಯಕ್ತಿ ಅಂದ್ರೆ ಬ್ರಿಟಿಷ್ ವ್ಯಕ್ತಿ.
ಮೂರನೇ ಜಾನ್ ಟೇಲರ್ ಎಂತಕ್ಕಂತಹ ಬ್ರಿಟಿಷ್ ವ್ಯಕ್ತಿ ಇಲ್ಲಿ ಗಣಿಗಾರಿಕೆಯನ್ನ ಆರಂಭ ಮಾಡ್ತಾನೆ. ಟನ್ ಗಟ್ಟಲೆ ಚಿನ್ನವನ್ನು ಕೂಡ ಇಲ್ಲಿ ಹೊರತೆಗೆಯಲು ಆರಂಭ ಮಾಡ್ತಾನೆ. ಆರಂಭದಲ್ಲಿ ಗಣಿಯಲ್ಲಿ ಕೆಲಸ ಮಾಡೋದಕ್ಕೆ ಅಂತ ಜೈಲಿನಲ್ಲಿ ಇದ್ದಂತಹ ಕೈದಿಗಳನ್ನ ಇಲ್ಲಿ ಕರೆದುಕೊಂಡು ಬರ್ತಾ ಇದ್ರಂತೆ. ಇನ್ನಷ್ಟು ಕಾರ್ಮಿಕರು ಬೇಕಾಗಿದ್ದ ಕಾರಣ ತಮಿಳುನಾಡಿನ ಧರ್ಮಪುರಿ, ಕೃಷ್ಣಗಿರಿ, ಸೇಲಂ ಮತ್ತು ಆಂಧ್ರದಿಂದಲೂ ಕೂಡ ಇಲ್ಲಿಗೆ ಜನರನ್ನ ಕರೆದುಕೊಂಡು ಬರ್ತಾ ಇದ್ರಂತೆ, ಕರೆತರಲಾಗ್ತಾ ಇತ್ತು ಇಲ್ಲಿಗೆ ಕಾರ್ಮಿಕರನ್ನ ಗಣಿ ಕೆಲಸ ಮಾಡೋದಕ್ಕೆ ಅಂತ. ಸ್ನೇಹಿತರೆ, ಈ ಗಣಿ ಏಷ್ಯಾದ ಎರಡನೇ ಅತಿ ಆಳದ ಗಣಿ ಅಂತಕ್ಕಂತಹ ಪ್ರಖ್ಯಾತಿಯನ್ನ ಕೂಡ ಪಡ್ಕೊಂಡಿದೆ. ಇಲ್ಲಿನ ಗಣಿಗಳು ಸುಮಾರು ಮೂರು ಸಾವಿರ ಅಡಿಗಳಷ್ಟು ಆಳದಲ್ಲಿ ಇದಾವೆ. ಇಲ್ಲಿನ ಚಿನ್ನದ ಗಣಿಗೆ ಬಳಸಲು ಸಾವಿರದ ಒಂಬೈನೂರ ಎರಡರಲ್ಲಿ, ಗಮನಿಸಿ ಸ್ನೇಹಿತರೆ, ಇಲ್ಲಿ ಸುಮಾರು ಮೂರು ಸಾವಿರ ಅಡಿಗಳಷ್ಟು ಆಳ ಇರ್ತಕ್ಕಂತಹ ಒಂದು ಗಣಿಯಲ್ಲಿ ಚಿನ್ನದ ಗಣಿಗೆ ಬಳಸಲು ಸಾವಿರದ ಒಂಬೈನೂರ ಎರಡರಲ್ಲಿ ಶಿವನ ಸಮುದ್ರದಿಂದ ವಿದ್ಯುತ್ತನ್ನು ಕೂಡ ಸರಬರಾಜು ಮಾಡಲಾಯಿತು, ನೀಡಲಾಯಿತು. ಹಾಗೇನೆ ನೀರಿಗಾಗಿ ಬ್ರಿಟಿಷರು ಇಲ್ಲಿ ಕೆರೆಗಳನ್ನು ಕೂಡ ಕಟ್ಟಿಸ್ತಾರೆ. ಯಾಕೆಂದ್ರೆ ಇಲ್ಲಿ ಗಣಿಗಾರಿಕೆ ನಡಿಬೇಕಲ್ಲ, ಆ ಒಂದು ಕಾರಣಕ್ಕೆ. ಆ ಕಾಲದಲ್ಲಿ ಕೋಲಾರವನ್ನ ಮಿನಿ ಇಂಗ್ಲೆಂಡ್ ಅಂತಾನೆ ಕರೀತಾ ಇದ್ರು. ಯಾಕೆಂದ್ರೆ ಇಲ್ಲಿ ಟನ್ಗಟ್ಲೆ ಚಿನ್ನ ಸಿಗುತ್ತೆ ಅಂದ್ರೆ ಯಾರ್ ತಾನೇ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಇರಲ್ಲ. ಅದೇ ರೀತಿಯಾಗಿ ಬ್ರಿಟಿಷರು ಕೂಡ ಸಾಕಷ್ಟು ಇನ್ವೆಸ್ಟ್ ಅನ್ನ ಮಾಡಿದ್ರು. ಯಾವುದಕ್ಕೆ ಅಂದ್ರೆ ನೀರಿಗಾಗಿ ಮತ್ತು ವಿದ್ಯುತ್ಗಾಗಿ. ಸ್ನೇಹಿತರೆ, ಅವರು ಇನ್ವೆಸ್ಟ್ ಮಾಡಿದ್ದು ಕೇವಲ ತಮ್ಮ ಒಂದು ಲಾಭಕ್ಕೆ ಮಾತ್ರ, ಅಂದ್ರೆ ಬ್ರಿಟಿಷರ ಲಾಭಕ್ಕೆ ಮಾತ್ರನೇ ಅವರು ಆ ಒಂದು ಆ ದುಡ್ಡನ್ನ ಇಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಯಾವುದಕ್ಕೋಸ್ಕರ ಅಂದ್ರೆ ವಿದ್ಯುತ್ ಮತ್ತೆ ನೀರಿಗಾಗಿ. ಇನ್ನು ಇಲ್ಲಿ ಗಣಿಗಾರಿಕೆ ಮಾಡಬೇಕು ಅಂದ್ರೆ ಆ ನೀರ್ ಬೇಕೇ ಬೇಕಲ್ವಾ, ಆ ಕಾರಣಕ್ಕೆ ಇಲ್ಲಿ ಸಾಕಷ್ಟು ಕೆರೆಗಳನ್ನ ಕೂಡ ಬ್ರಿಟಿಷರು ಕಟ್ಟಿಸಿದ್ರು. ಅದನ್ನ ನಾವು ಈಗಲೂ ಕೂಡ ಕಾಣ್ಬೋದು. ಸ್ನೇಹಿತರೆ ಗಮನಿಸಿ, ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಆ ಇಲ್ಲಿ ಬ್ರಿಟಿಷರು ಇದ್ದಂತಹ ಒಂದು ಮನೆಗಳನ್ನ, ಹಾಗೇನೆ ಇಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತಹ ಕಾರ್ಮಿಕರ ಒಂದು ಪರಿಚಯವನ್ನು ಕೂಡ ಮಾಡಿಸ್ಕೊಡ್ತಾ ಇದ್ದೀನಿ ನನ್ನ ಮುಂದಿನ ವಿಡಿಯೋದಲ್ಲಿ. ತಪ್ಪದೆ ನನ್ನ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನೋಟಿಫೈ ಆಗಿ. ಯಾಕೆಂದರೆ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರಬೇಕಂದ್ರೆ ಖಂಡಿತ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲೇಬೇಕು. ಇನ್ನು ಸ್ನೇಹಿತರೆ, ಸಾವಿರಾರು ಕಾರ್ಮಿಕರ ಜೀವಗಳು ಕೂಡ ಈ ಕೆ ಜಿ ಎಫ್ನ ಆಳದ ಗಣಿಗಳಲ್ಲಿ ಮಣ್ಣಾಗಿ ಹೋಗಿವೆ. ಸುಮಾರು ಸಾವಿರ ವರ್ಷಗಳ ಹಿಂದೆ ಸಾವಿರಾರು ಕಾರ್ಮಿಕರು ಇಲ್ಲಿ ಕೆಲಸವನ್ನ ಮಾಡ್ತಾರೆ, ಜೀತವನ್ನ ಮಾಡ್ತಾರೆ. ತುಂಬಾನೇ ಕಡಿಮೆ ಸಂಬಳವನ್ನ ತೆಗೆದುಕೊಂಡು ಕೇವಲ ತಮ್ಮ ಮಕ್ಕಳಿಗೆ ಒಂದು ಶಾಲೆಯನ್ನ ಆರಂಭ ಮಾಡ್ತಾರೆ, ಅಲ್ಲಿ ಕೆಲಸ ಮಾಡ್ತಕ್ಕಂತಹ ಕಾರ್ಮಿಕರ ಮಕ್ಕಳಿಗೆ. ಅದಾದ ನಂತರ ಅಲ್ಲಿನ ಒಂದು ಕಾರ್ಮಿಕರಿಗೆ ಒಂದು ಆರೋಗ್ಯ ಸರಿಯಾಗಿರ್ಬೇಕಲ್ವಾ ಕೆಲಸ ಮಾಡ್ಬೇಕಾದ್ರೆ, ಆ ಕಾರಣಕ್ಕೆ ಅವರ ಆರೋಗ್ಯದ ದೃಷ್ಟಿಯಿಂದ ಒಂದಷ್ಟು ಆ ಸರ್ಕಾರಿ ಆಸ್ಪತ್ರೆಗಳನ್ನ ಕೂಡ ಮಾಡ್ತಾರೆ. ಅದೆರಡ ಅನುಕೂಲಗಳನ್ನ ಬಿಟ್ಟು ಬೇರೆ ಯಾವ ಅನುಕೂಲಗಳನ್ನು ಕೂಡ ನಾವಿಲ್ಲಿ ಬ್ರಿಟಿಷರು ಮಾಡಿರುವಂತಹ ಉದಾಹರಣೆಗಳನ್ನ ನಾವು ಕಾಣೋದಕ್ಕೆ ಸಾಧ್ಯನೇ ಇಲ್ಲ. ಒಂದಷ್ಟು ರೌಡಿ ಶೀಟರ್ಗಳು ಕೂಡ ಇಲ್ಲಿ ತಲೆ ಎತ್ತಿರ್ತಾರೆ ಆ ಸಂದರ್ಭದಲ್ಲಿ. ಆದರೆ ನಾವು ಕೆ ಜಿ ಎಫ್ ಮೂವಿಯಲ್ಲಿ ಏನ್ ನೋಡ್ತೀವಿ, ಕಂಪ್ಲೀಟ್ ಆಗಿ ಕೆ ಜಿ ಎಫ್ ಒಬ್ಬರ ಒಂದು ಹಿಡಿತದಲ್ಲಿತ್ತು ಅನ್ನೋದು ಅದು ಸುಳ್ಳಿನ ಕತೆ. ಅಂದ್ರೆ ಅದು ಒಬ್ಬರ ಹಿಡಿತದಲ್ಲಿ ಇರಲಿಲ್ಲ, ಆ ಬ್ರಿಟಿಷರ ಹಿಡಿತದಲ್ಲಿತ್ತು. ಸಾಕಷ್ಟು ಪುಡಿ ರೌಡಿಗಳು ಏನಿದ್ರು ಅವರು ಮಾತ್ರ ಇಲ್ಲಿ ಆ ಒಂದು ರೌಡಿಸಮ್ ಅನ್ನ ಮಾಡ್ತಾ ಇದ್ರು. ಗ್ಯಾಂಗ್ಸ್ಟಾರ್ಗಳು ಕೂಡ ಇಲ್ಲಿ ಆ ಸಂದರ್ಭದಲ್ಲಿ ವಾಸವನ್ನ ಮಾಡ್ತಾ ಇದ್ರು. ಅದಷ್ಟೇ ಸ್ನೇಹಿತರೆ, ಸದಾ ಧೂಳು, ಮಣ್ಣು, ಬಾಂಬ್ಗಳ ಸಿಡಿತದ ನಡುವೆ ಇಲ್ಲಿ ಕಾರ್ಮಿಕರು ಕೆಲಸವನ್ನ ಮಾಡ್ತಾ ಇದ್ರು, ಆ ಇಲ್ಲಿನ ಜೀತದಾಳುಗಳು ಅಥವಾ ಕಾರ್ಮಿಕರು. ಇನ್ನು ಬ್ರಿಟಿಷರು ಅಲ್ಲಿನ ಕಾರ್ಮಿಕರಿಗೆ ಕೊಟ್ಟಿದ್ದಂತಹ ಸವಲತ್ತುಗಳು ಅಂದ್ರೆ ಕೇವಲ ಕಾರ್ಮಿಕರಿಗಾಗಿ ಆಸ್ಪತ್ರೆಗಳನ್ನ ಕಟ್ಟಿದ್ರು, ಹಾಗೇನೆ ಕಾರ್ಮಿಕರ ಮಕ್ಕಳಿಗಾಗಿ ಒಂದಷ್ಟು ಶಾಲೆಗಳನ್ನ ಕೂಡ ಇವರು ತೆರೀತಾರೆ. ಆ ನಂತರ ಆ ಭಾರತ ಸರ್ಕಾರಿ ಸಂಸ್ಥೆ ಸಹ ಅಲ್ಲಿನ ಕಾರ್ಮಿಕರಿಗೆ ಯಾವುದೇ ರೀತಿಯ ಒಂದು ಅನುಕೂಲಗಳನ್ನ ಮಾಡಿಕೊಡಲ್ಲ. ಬ್ರಿಟಿಷರು ಸಾಕಷ್ಟು ಇಲ್ಲಿ ಕಾರ್ಮಿಕರಿಂದ ಕೆಲಸವನ್ನ ತೆಗಿತಾರೆ, ಸಾಕಷ್ಟು ಒಂದು ಚಿನ್ನವನ್ನ ತೆಗಿತಾರೆ. ಆದ್ರೆ ಆ ಇಲ್ಲಿ ದುಡಿದಂತಹ ಕಾರ್ಮಿಕರಿಗೆ ಯಾವುದೇ ರೀತಿಯ ಅನುಕೂಲಗಳು ಕೂಡ ಸಿಗೋದಿಲ್ಲ. ಆ ನಂತರ ಬಂದಂತಹ ಸರ್ಕಾರ ಆದ್ರೂ ಇವ್ರಿಗೆ ಏನಾದ್ರೂ ಅನುಕೂಲಗಳನ್ನ ಮಾಡಿಕೊಡ್ತಾ ಅಂದ್ರೆ ಇಲ್ಲ, ಖಂಡಿತ ಅವ್ರಿಗೂ ಕೂಡ ಅವರು ಕೂಡ ಇಲ್ಲಿನ ಕಾರ್ಮಿಕರಿಗೆ ಯಾವುದೇ ರೀತಿಯ ಅನುಕೂಲಗಳನ್ನ ಮಾಡಿಕೊಟ್ಟಿಲ್ಲ. ಆ ಮಾಡಿರೋ ಅನುಕೂಲಗಳು ಅವರಿಗೆ ಆ ಎಟುಕು ಎಟುಕದ ರೀತಿಯಲ್ಲಿ ಇತ್ತು ಅನ್ನೋದನ್ನ ನಾವು ಗಮನಿಸಬೇಕಾದಂತಹ ವಿಶ್ ವಿಚಾರ ಕೂಡ ಆಗಿದೆ. ಇಲ್ಲಿ ಸರ್ಕಾರಿ ಸಂಸ್ಥೆ ಕೂಡ ಅಲ್ಲಿನ ಕಾರ್ಮಿಕರಿಗೆ ಇಂದ ಕಾರ್ಮಿಕರಿಂದ ವಿಪರೀತವಾಗಿ ದುಡಿಸಿಕೊಂಡಿತೇ ಹೊರತು ಅವರಿಗೆ ಯಾವುದೇ ರೀತಿಯ ಅನುಕೂಲಗಳನ್ನು ಕೂಡ ಮಾಡಿಕೊಡ್ಲಿಲ್ಲ. ಇವತ್ತಿನ ದಿನ ನಾನು ಆ ಒಂದು ಗಣಿ ಪ್ರದೇಶದ ಜೊತೆಗೆ ಜೊತೆಗೆ ಅಲ್ಲಿದ್ದಂತಹ ಒಂದಷ್ಟು ಕಾರ್ಮಿಕರನ್ನ ಕೂಡ ನಾನು ಭೇಟಿಯಾದೆ. ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ನಾನು ತಿಳಿದುಕೊಂಡೆ. ಆ ಒಂದು ಸಂದರ್ಭದಲ್ಲಿ ಮನಸ್ಸಿಗೆ ತುಂಬಾನೇ ಒಂದು ಕಸಿವಿಸಿ ಕೂಡ ಆಯಿತು. ನೋಡ್ತಿದೀವಲ್ಲ ಸ್ನೇಹಿತರೆ, ವಿಡಿಯೋದಲ್ಲಿ ಸೆನೈಡ್ ಹಿಲ್ ಅಂತ ಇದನ್ನೇ ಕರೆಯೋದು. ನಾವೀಗ ಏನ್ ನೋಡ್ತಾ ಇದೀವಿ, ಈ ಜಾಗದಲ್ಲಿ ಆ ವ್ಯವಸಾಯಕ್ಕೆ ಯೋಗ್ಯವಿಲ್ಲ. ಒಂದಷ್ಟು ಆ ಒಂದು ಮುಳ್ಳಿನ ಗಿಡಗಳು ಇಲ್ಲಿ ಬೆಳ್ಕೊಂಡಿದ್ದಾವೆ. ಅದು ಬಿಟ್ರೆ ಈ ಒಂದು ಮಣ್ಣು ವ್ಯವಸಾಯಕ್ಕೂ ಕೂಡ ಯೋಗ್ಯವನ್ನ ಯೋಗ್ಯವನ್ನ ಪಡ್ಕೊಂಡಿಲ್ಲ. ಆ ರೀತಿಯ ಒಂದು ಮಣ್ಣಿದು ಬರೀ ಧೂಳು ಹಾಗೆ ಬಾಂಬ್ಗಳ ಸಿಡಿತ ಅಷ್ಟೇ ಅಲ್ಲ, ಕಾರ್ಮಿಕರ ನೋವು ನಮಗೆ ಇಲ್ಲಿ ಕಣಕಣದಲ್ಲೂ ಕೂಡ ಸಾ ಕಾಣುತ್ತೆ. ಇನ್ನು ಸ್ನೇಹಿತರೆ, ಇಲ್ಲಿ ಗಣಿಗಾರಿಕೆ ನಡೀತಾ ಇತ್ತಲ್ಲ, ಆ ಸಂದರ್ಭದಲ್ಲಿ ಕೆ ಜಿ ಎಫ್ಗೆ ಅಪಾರ ಪ್ರಮಾಣದಲ್ಲಿ ನೀರು ಮತ್ತು ವಿದ್ಯುತ್ ಪೂರೈಕೆ ಆಗ್ತಾ ಇತ್ತು. ಗಣಿ ಮುಚ್ಚಿದ ಕೂಡಲೇ ಇಲ್ಲಿನ ವಿದ್ಯುತ್ ಮತ್ತು ನೀರಿನ ಕೊರತೆ ಇಲ್ಲಿ ವಿದ್ಯುತ್ ಮತ್ತು ನೀರಿನ ಕೊರತೆ ಉಂಟಾಗೋದಕ್ಕೆ ಆರಂಭ ಆಗುತ್ತೆ.
ಕಾರ್ಮಿಕರಿಗೆ ದಿಕ್ಕೇನೆ ತೋಚದಂತೆ ಆಗುತ್ತೆ. ಕೆಲವು ಕಾರ್ಮಿಕರು ಏನ್ ಮಾಡ್ತಾರೆ, ಕೆಲಸಕ್ಕಾಗಿ ಬೆಂಗಳೂರನ್ನ ಸೇರ್ಕೊಳ್ತಾರೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ಕ್ರೈಮ್ಗಳಲ್ಲಿ ಅಪರಾಧಗಳನ್ನ ಮಾಡೋದ್ರಲ್ಲಿ ತೊಡಗಿದ್ರು. ಈಗಲೂ ಕೂಡ ನಾವು ಈ ಸೆನೈಡ್ ವ್ಯಾಲಿ ಜಾಗಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ನಾವು ಈಗಲೂ ಕೂಡ ವಿಡಿಯೋದಲ್ಲಿ ನೋಡ್ತಾ ಇದೀವಿ, ಒಬ್ಬ ಮನುಷ್ಯರನ್ನು ಕೂಡ ನಾವು ಈ ಸೆನೈಡ್ ಹಿಲ್ಲಲ್ಲಿ ನೋಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಂತಹ ಸಾಕಷ್ಟು ಕ್ರೈಮ್ಗಳು ಈ ಜಾಗದಲ್ಲಿ ನಡೆದು ಹೋಗಿದೆ. ಆ ಕಾರಣಕ್ಕೇನೆ ಯಾ ಯಾರನ್ನೂ ಕೂಡ ಇಲ್ಲಿ ಹೋಗೋದಕ್ಕೆ ಧೈರ್ಯ ಮಾಡಲ್ಲ. ಹಾಗೆಯೇ ಯಾರೂ ಕೂಡ ಈ ಜಾಗಕ್ಕೆ ಹೋಗಲ್ಲ. ಸುಮಾರು ವರ್ಷಗಳ ಕಾಲ ಒಂದು ಕೆ ಜಿ ಎಫ್ನಲ್ಲಿ ವಾಸ ಮಾಡ್ತಾ ಇರುವಂತಹ ಜ ಜನ ಕೂಡ ಈ ಸೆನೈಡ್ ವ್ಯಾಲಿಗೆ ಹೋಗಲ್ಲ. ಯಾಕೆಂದ್ರೆ ಇಲ್ಲಿ ಆ ಥರದ ಒಂದು ಕ್ರೈಮ್ಗಳು ಈಗಲೂ ಕೂಡ ನಡೀತಾ ಇದೆ. ಯಾಕೆಂದ್ರೆ ಕಾರಣ ಬಡತನ. ಸ್ನೇಹಿತರೆ, ಈ ಕೆ ಜಿ ಎಫ್ನಲ್ಲಿ ಚಿನ್ನ ಸಿಗ್ತಾ ಇತ್ತಲ್ವಾ, ಅಷ್ಟೂ ದಿನ ಕೂಡ ಇದ್ದಷ್ಟು ದಿನ, ಅಂದ್ರೆ ಈ ಜಾಗದಲ್ಲಿ ಚಿನ್ನ ಇದ್ದಷ್ಟು ದಿನ ಕೂಡ ಕಾರ್ಮಿಕರ ರಕ್ತ ಹಿಂಡಿ ಚಿನ್ನ ತೆಗಿತಾರೆ ಬ್ರಿಟಿಷರು. ಆ ನಂತರ ಚಿನ್ನ ಖಾಲಿಯಾದ ಮೇಲೆ ಅದನ್ನ ಅನಾಥವಾಗಿ ಮಾಡಿಬಿಡ್ತಾರೆ. ಎಲ್ಲಿ ಅಲ್ಲಿ ಇದ್ದಂತಹ ಒಂದು ಕಾರ್ಮಿಕರನ್ನ ಅನಾಥರನ್ನಾಗಿ ಮಾಡಿಬಿಡ್ತಾರೆ. ಒಂದು ಕಾಲದಲ್ಲಿ ಬ್ರಿಟಿಷರು ಮನೆಗಳನ್ನ ನಿರ್ಮಿಸಲು ಆಗ ಅಲ್ಲಿನ ನಾಗರಿಕರು ಮತ್ತು ಸ್ಥಳೀಯರು ಮಣ್ಣನ್ನು ತೊಳೆದ್ರೂ ಕೂಡ ಈ ಜಾಗದಲ್ಲಿ ಚಿನ್ನ ಸಿಗ್ತಾ ಇತ್ತಂತೆ. ಆ ಕಾರಣಕ್ಕೇನೆ ಬ್ರಿಟಿಷರಿಗೆ ವಿಶೇಷವಾದ ಒಲವು ಈ ಒಂದು ಕೆ ಜಿ ಎಫ್ ಮೇಲೆ. ಈ ಕೆ ಜಿ ಎಫ್ ಸ್ಥಳವನ್ನ ನಾವು ಕರ್ನಾಟಕದ ಚಿನ್ನದ ನಾಡು ಅಂತ ನಾವೇನ್ ಕರಿತೀವಿ, ಕೋಲಾರ್ ಗೋಲ್ಡ್ ಫೀಲ್ಡ್ ಅಂತ ಏನ್ ಕರಿತೀವಿ, ಅತಿ ಹೆಚ್ಚು ವಿಶ್ವದಲ್ಲಿಯೇ ಅತಿ ಹೆಚ್ಚು ಚಿನ್ನ ದೊರೆತಂತಹ ಜಾಗ. ಆ ಜಾಗದಲ್ಲಿ ಬ್ರಿಟಿಷರು ಮನೆಗಳನ್ನ ನಾವು ಈಗಲೂ ಕೂಡ ಕಾಣಬಹುದು. ನನ್ನ ಮುಂದಿನ ವಿಡಿಯೋ ಕೂಡ ಅಲ್ಲಿ ಇರ್ತಕ್ಕಂತಹ ರಾಬರ್ಟ್ಸನ್ ಪೇಟೆ, ಆಂಡರ್ಸನ್ ಪೇಟೆ, ಆಂಡರ್ಸನ್ ಪೇಟೆ ಕೂಡ ಅಲ್ಲಿ ಬ್ರಿಟಿಷರ ಮನೆಗಳನ್ನ ನಾವು ಈಗಲೂ ಕೂಡ ಕಾಣ್ಬೋದು. ಹಾಗೆಯೇ ಅಲ್ಲಿ ವಾಸ ಮಾಡ್ತಾ ಇರುವಂತಹ ಕಾರ್ಮಿಕರ ಒಂದು ವಂಶಸ್ಥರು ಏನಿದ್ದಾರೆ ಅವರನ್ನ ನಾವು ಭೇಟಿ ಕೂಡ ಮಾಡಿದ್ದೀವಿ. ಆ ಒಂದು ವಿಡಿಯೋವನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕೆ ಜಿ ಎಫ್ ಸಿನಿಮಾದಲ್ಲಿ ತೋರಿಸಿದಂತಹ ಆ ಈ ಒಂದು ಗಣಿಗಾರಿಕೆಯು ಚಿನ್ನದ ಗಣಿ ರೌಡಿಗಳ ಹಿಡಿತದಲ್ಲಿ ಇರಲ್ಲ. ಯಾಕೆಂದ್ರೆ ಈ ಒಂದು ಗಣಿಯ ಸುತ್ತ ಕೂಡ ಸಾಕಷ್ಟು ರೌಡಿಸಂ ನಡೀತಾ ಇರುತ್ತೆ. ಹಾಗೇನೆ ಗ್ಯಾಂಗ್ ಸ್ಟಾರ್ಗಳ ಹಾವಳಿ ಕೂಡ ಇತ್ತು. ಆದ್ರೆ ಬ್ರಿಟಿಷರನ್ನೇ ಈ ಒಂದು ಜಾಗದಲ್ಲಿ ಗಣಿಗಾರಿಕೆ ನಡೆಸ್ತಾ ಇದ್ರು ಅನ್ನೋದನ್ನ ನಾವು ಗಮನಿಸಬೇಕಾದಂತಹ ವಿಚಾರ. ಇನ್ನು ಸಿನಿಮಾಗೆ ಯಾವ ರೀತಿಯಾಗಿ ಕಂಟೆಂಟ್ ಬೇಕು ಆ ರೀತಿಯಾಗಿ ಕ್ರಿಯೇಟ್ ಮಾಡಿದ್ದಾರೆ. ಬಿಟ್ರೆ ಇಲ್ಲಿ ಬರೀ ರೌ ಒಬ್ಬ ರೌಡಿ ಕೈಯಲ್ಲಿ ಈ ಒಂದು ಇಡೀ ಕೆ ಜಿ ಎಫ್ ಅಂಡರ್ ಇತ್ತು ಅನ್ನೋದು ಮಾತ್ರ ತಪ್ಪು, ಸುಳ್ಳಿನ ಒಂದು ಕತೆ ಅದು. ಇನ್ನು ಆ ನಂತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಗಣಿಯನ್ನ ರಾಷ್ಟ್ರೀಕರಣಗೊಳಿಸಲಾಯಿತು. ಸ್ನೇಹಿತರೆ ಗಮನಿಸಿ, ನಾನಿಲ್ಲಿ ಒಂದು ಕೆ ಜಿ ಎಫ್ ಮೂವಿ ಬಗ್ಗೆ ಹೇಳ್ತಾ ಇದ್ದೆ. ಅಲ್ಲಿ ಒಬ್ಬ ರೌಡಿ ಕೈಯಲ್ಲಿ ಒಂದು ಇಡೀ ಕೆ ಜಿ ಎಫ್ ಇತ್ತು ಅಂತ. ಆದರೆ ಇಲ್ಲಿ ರೌಡಿ ಶೀಟರ್ಗಳು ಇದ್ರು, ಗ್ಯಾಂಗ್ಸ್ಟಾರ್ಗಳು ಇದ್ರು, ಆದರೆ ಒಬ್ಬನೇ ಹಿಡಿತದಲ್ಲಿ ಇದೆಲ್ಲ ಕೂಡ ಇರಲಿಲ್ಲ. ಬ್ರಿಟಿಷರ ಹಿಡಿತದಲ್ಲಿ ಇತ್ತು ಈ ಒಂದು ಗಣಿಗಾರಿಕೆ. ಆದರೆ ಅಲ್ಲಿ ಇದ್ದಂತಹ ಪುಡಿ ರೌಡಿಗಳು ಏನಿದ್ರು, ರೌಡಿ ಶೀಟರ್ಗಳೇನಿದ್ರು, ಗ್ಯಾಂಗ್ಸ್ಟಾರ್ಗಳೇನಿದ್ರು, ಅವರು ಒಂದಷ್ಟು ಕತೆ ಕೂಡ ಅವ್ರದ್ದು ಇತ್ತು. ಆ ನಂತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಗಣಿಯನ್ನು ರಾಷ್ಟ್ರೀಕರಣಗೊಳಿಸ್ತಾರೆ. ಅದಾದ ನಂತರ ಭಾರತ ಸರ್ಕಾರ ಬಿ ಜಿ ಎಂ ಎಲ್ ಸಂಸ್ಥೆಯನ್ನು ಅಲ್ಲಿ ಮೈನಿಂಗ್ ನಡೆಸಲು ಪ್ರಾರಂಭ ಮಾಡುತ್ತೆ. ಈಗ ಈ ಒಂದು ಕೆ ಜಿ ಎಫ್ನ ಗಣಿಗಾರಿಕೆಯನ್ನ ಏನ್ ಮಾಡಿದ್ದಾರೆ, ನಿಲ್ಲಿಸಲಿದ್ದಾರೆ. ಎರಡ್ ಸಾವಿರದ ಒಂದು ಫೆಬ್ರವರಿ ತಿಂಗಳಿನಲ್ಲಿ ಚಿನ್ನ ಬರಿದಾಗಿದ್ದರ ಕಾರಣ, ಖರ್ಚಿಗಿಂತ ಕಡಿಮೆ ಚಿನ್ನ ಸಿಗ್ತಾ ಇದ್ದಂತಹ ಕಾರಣದಿಂದಾಗಿ ನಷ್ಟ ಉಂಟಾಗಿ ಈ ಒಂದು ಗಣಿಗಾರಿಕೆಯನ್ನ ನಿಲ್ಲಿಸಲಾಗಿದೆ ಈ ಕೆ ಜಿ ಎಫ್ ಜಾಗದಲ್ಲಿ. ನೋಡ್ತಿದೀವಲ್ಲ ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಮಣ್ಣು ಅಗೆದರೆ ಸಾಕು ಚಿನ್ನ ಸಿಗ್ತಾ ಇದ್ದಂತಹ ಜಾಗ ಇದು. ಸುಮಾರು ಮೂರು ಸಾವಿರ ಟನ್ನಷ್ಟು ಚಿನ್ನವನ್ನ ಅಂದಾಜು ಇಲ್ಲಿ ತೆಗೆದಿದ್ದಾರೆ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ವಿಶ್ವ ಪ್ರಸಿದ್ಧಿಯನ್ನು ಪಡೆದಂತಹ ಜಾಗ ಈ ಜಾಗ. ಕೆ ಜಿ ಎಫ್ ಮೂವಿಯ ಮೂಲಕ, ಕೆ ಜಿ ಎಫ್ ಸಿನಿಮಾದ ಮೂಲಕ ದೊಡ್ಡ ಮಟ್ಟದ ಹೆಸರನ್ನ, ಗುರುತನ್ನ ಕೂಡ ಈ ಕೆ ಜಿ ಎಫ್ ಜಾಗ ಪಡೆದುಕೊಳ್ತು. ಕೆ ಜಿ ಎಫ್ನ ಆಳಿದಂತಹ ಹಲವಾರು ದೊಡ್ಡ ರೌಡಿಗಳ ಪೈಕಿ ಒಬ್ಬ ರೌಡಿಯ ಕಥೆಯನ್ನ ತೆಗೆದುಕೊಂಡು ಈ ಒಂದು ಕೆ ಜಿ ಎಫ್ ಮೂವಿಯನ್ನ ತೆಗೆದಿದ್ದಾರೆ. ಏನು ಸುಮಾರು ಹದಿನೇಳು ಹದಿನೆಂಟನೇ ಶತಮಾನದಲ್ಲಿ ಇಲ್ಲಿ ಗಣಿಗಾರಿಕೆಯನ್ನ ಪ್ರಾರಂಭ ಮಾಡ್ತಾರೆ. ನಾವೀಗೇನ್ ನೋಡ್ತಾ ಇದ್ವಿ, ಗಣಿಗಾರಿಕೆ ಆರಂಭ ಆಗಿದ್ದು ಹದಿನೇಳು ಹದಿನೆಂಟನೇ ಶತಮಾನದ ಒಂದು ಜಾಗ, ಗಣಿಗಾರಿಕೆ ನಡೆದಿರುವಂತಹ ಒಂದು ಜಾಗವನ್ನ. ಈ ಜಾಗವನ್ನೇ ಸೆನೈಡ್ ಹಿಲ್ ಅಂತ ಕರೆಯೋದು. ನಾವು ಹೋಗ್ಬೇಕು ಇಲ್ಲಿಗೆ ಅಂದ್ರೆ ನಮ್ಗೆ ಯಾವುದೇ ರೀತಿಯ ಒಂದು ಅನುಕೂಲ ಕೂಡ ಇಲ್ಲ. ಆಟೋ ಆಗ್ಲಿ ಅಥವಾ ನೆಟ್ಟಿಗೆ ರಸ್ತೆ ಕೂಡ ಇಲ್ಲ, ಆ ಯಾವುದೇ ರೀತಿಯ ಅನುಕೂಲಗಳು ಕೂಡ ಇಲ್ಲ. ಆ, ನಾವು ಹೋಗ್ಬೇಕಾದ್ರೂ ಕೂಡ ಅಲ್ಲಿಗೆ ನಮ್ಗೆ ಯಾರು ಕೂಡ ಹೋಗೋದಕ್ಕೆ ಅಂತ ಸಜೆಸ್ಟ್ ಮಾಡ್ಲಿಲ್ಲ, ಹೋಗ್ಬೇಡಿ ಅಂತಾನೆ ಹೇಳಿದ್ರು. ಯಾಕೆಂದ್ರೆ ಆ, ಅಲ್ಲಿ ಅಷ್ಟೊಂದು ಈಗ ಏನು ಅಲ್ಲಿ ಆ ಒಂದು ಕೆಲವೊಂದು ಆ, ಕೊಲೆ ಸುಲಿಗೆ ಇಂತಹ ಒಂದು ಅವಘಡಗಳು ನಡೆದಿದೆಯಂತೆ ಆ ಜಾಗದಲ್ಲಿ. ಆ ಕಾರಣಕ್ಕೆ ನಮಗೂ ಕೂಡ ಆ ಜಾಗಕ್ಕೆ ನೋಡೋದಕ್ಕೂ ಕೂಡ ಹೋಗ್ಬೇಡಿ ಅಂತ ಹೇಳಿದ್ರು. ನಾವು ಒಂದಷ್ಟು ಜನ ಗ್ರೂಪಲ್ಲಿದ್ವಿ, ಆ ಹೋಗಿ ನೋಡ್ಕೊಂಡು ಬಂದ್ವಿ ಆ ಸೆನೈಡ್ ಹಿಲ್ಲನ್ನ. ಆ ಜಾಗವನ್ನೇ ನಾನೀಗ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಶೂಟಿಂಗ್ ಏನ್ ನಡೀತು, ಮೂವಿ ಶೂಟಿಂಗ್ ಏನ್ ನಡೀತು ಆ ಜಾಗವನ್ನು ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಕೆ ಜಿ ಎಫ್ ದೊಡ್ಡ ಮಟ್ಟದ ಹೆಸರನ್ನ ಪಡ್ಕೊಂಡಿತ್ತು ಯಾವಾಗ ಅಂದ್ರೆ ಈ ಕೆ ಜಿ ಎಫ್ ಮೂವಿ ಬಂದಾಗ. ಕೆ ಜಿ ಎಫ್ನ ವಿಶ್ವಕ್ಕೆ ಪರಿಚಯಿಸಿದಂತಹ ಒಂದು ಮೂವಿ ಈ ಒಂದು ಜಾ ಜಾಗದ ಒಂದು ಹೆಸರೇನೆ ಮೂವಿಗೇನು ಕೂಡ ಇಟ್ಟಿದ್ದಾರೆ. ಜಾಗದ ಹೆಸರೇನೆ ಕೆ ಜಿ ಎಫ್. ಆ ಕೆ ಜಿ ಎಫ್ ಎಂತಕ್ಕಂತಹ ಹೆಸರೇನೆ ದೊಡ್ಡ ಮಟ್ಟಿಗೆ ಹೆಸರು ಮಾಡುತ್ತೆ. ಆ ಜಾಗದ ಹೆಸರೇನೆ ಮೂವಿ ಹೆಸರು ಕೂಡ. ಇಲ್ಲಿ ನಾವು ಊರಿಗಾಂ ಎಂತಕ್ಕಂತಹ ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ನಮ್ಗೆ ಒಂದು ಇಪ್ಪತ್ತು ನಿಮಿಷ ವಾಕ್ ಆಗುತ್ತೆ ಅಷ್ಟೇನೆ. ಆ ಇಪ್ಪತ್ತು ನಿಮಿಷ ವಾಕಲ್ಲಿ ನಾವು ಯಾವುದೇ ರೀತಿಯ ಒಂದು ಜನಸಂಚಾರವನ್ನ ಕೂಡ ರೈಲ್ವೆ ಸ್ಟೇಷನ್ ದಾಟಿದ ತಕ್ಷಣನೇ ನಮ್ಗೆ ಗೊತ್ತಾಗುತ್ತೆ ಯಾಕೆ ಇಲ್ಲಿ ಇಷ್ಟು ಈ ಥರದ ಒಂದು ನಿರ್ಜನ ಪ್ರದೇಶ ಅಂದರೆ ಆವಾಗ ನಮಗೆ ವಿಷಯ ಗೊತ್ತಾಯಿತು, ಆ ಜಾಗ ಈಗ ತುಂಬಾ ಅಪಾಯಕಾರಿ ಎನ್ನುವಂತಹದ್ದು. ನಾವು ಇಲ್ಲಿ ಹೋದಾಗ ಮೇಲೆ ಅಲ್ಲಲ್ಲಿ ಕೂಡ ನೋಡ್ತಿದ್ದೀವಿ ನಾವು, ಅಲ್ಲಲ್ಲಿ ಮೈನಿಂಗ್ ನಡೆದಿದೆ, ಹಾಗೆ ಚಿನ್ನವನ್ನು ಹುಡುಕ್ತಕ್ಕಂತಹ ಶೋಧನೆ ಮಾಡ್ತಕ್ಕಂತಹ ಪ್ರಯತ್ನಗಳು ಕೂಡ ನಡೆದಿದ್ದಾವೆ. ಯಾಕೆ ಇಲ್ಲಿ ಒಂದು ಗಣಿಗಾರಿಕೆಯನ್ನು ನಿಲ್ಲಿಸಿದ್ರು ಅನ್ನೋ ಕಾರಣವನ್ನು ನಾವು ಹುಡುಕ್ತಾ ಹೋದಾಗ ಇಲ್ಲಿ ಚಿನ್ನ ಬರಿದಾಗಿದೆ ಎನ್ನುವಂತಹದ್ದು. ಸುಮಾರು ಮೂರು ಸಾವಿರ ಟನ್ನಷ್ಟು ಚಿನ್ನ ತೆಗೆದಂತಹ ಜಾಗ ಇದು. ಇಲ್ಲಿ ವಿಶ್ವದ ಒಂದು ಪ್ರಸಿದ್ಧಿಯನ್ನು ಪಡೆದಂತಹ ಈ ಒಂದು ಜಾಗ ಏನಿದೆ ಸೆನೈಡ್ ಹಿಲ್ ಆ ಒಂದು ಜಾಗ, ಇಲ್ಲಿ ಚಿನ್ನ ಒಂದು ಕಾಲದಲ್ಲಿ ಮಣ್ಣನ್ನು ತೊಳೆದ್ರೂ ಕೂಡ ಚಿನ್ನ ಸಿಗ್ತಾ ಇತ್ತಂತೆ. ಆ ರೀತಿಯ ಒಂದು ಆ ಜಾಗ ಈ ಜಾಗ. ಈಗ ಎಲ್ಲ ತೆಗೆದು ನಾವು ಗಿಡಗಳನ್ನು ಕೂಡ ಇಲ್ಲಿ ಬೆಳೆಯೋದಕ್ಕೆ ಅವಕಾಶ ಇಲ್ಲ, ಆ ಥರ ಆಗಿದೆ ಈ ಮಣ್ಣೆಲ್ಲ ಕೂಡ. ಯಾಕಂದರೆ ಸುಮಾರು ವರ್ಷಗಳ ಕಾಲ ತೆಗೆದಂತಹ ಮಣ್ಣನ್ನು ಮತ್ತೆ ಮತ್ತೆ ಫಿಲ್ಟರ್ ಮಾಡಿದ್ದಾರೆ. ಆ ಫಿಲ್ಟರ್ ಮಾಡಿದಂತಹ ಜಾಗ ಕೂಡ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ಎಲ್ಲಿ ಆ ಒಂದು ಚಿನ್ನವನ್ನು ಫಿಲ್ಟರ್ ಮಾಡ್ತಾಯಿದ್ರು ಅಂತ. ಆ ಫಿಲ್ಟರ್ ಮಾಡುವಂತಹ ಒಂದು ಫ್ಯಾಕ್ಟ್ರಿ ಏನಿದೆ, ಆ ಕಾರ್ಖಾನೆ ಏನಿದೆ, ಅದ್ರ ಪಕ್ಕನೇ ನಮಗೆ ರೈಲ್ವೆ ಸ್ಟೇಷನ್ ಕೂಡ ಇದೆ. ರೈಲ್ವೆ ಸ್ಟೇಷನ್ ಅಂದರೆ ಅಲ್ಲಿಂದ ಅವರಿಗೆ ಒಂದು ಗಣಿಗಾರಿಕೆ ನಡೆಯೋದಕ್ಕೆ ಏನೇನೆಲ್ಲ ಅನುಕೂಲಗಳು ಬೇಕೋ ಆ ಎಲ್ಲ ಅನುಕೂಲಗಳನ್ನು ಕೂಡ ಅಲ್ಲಿ ಮಾಡ್ಕೊಂಡಿದ್ದಾರೆ. ನಾವಿಲ್ಲಿ ನೋಡ್ತಾ ಇದ್ವಿ ಅಲ್ಲಿನ ಮಣ್ಣನ್ನು ಯಾವ ರೀತಿಯಾಗಿ ಒಂದು ಬಾಂಬುಗಳನ್ನು ಸಿಡಿಸುವುದರ ಮೂಲಕ, ಹಾಗೆ ಮಣ್ಣನ್ನು ಫಿಲ್ಟರ್ ಮಾಡೋದ್ರ ಮೂಲಕ ಇಲ್ಲಿ ಸಾಕಷ್ಟು ಜನ ಕಾರ್ಮಿಕರು ಕೂಡ ಜೀವವನ್ನು ತತ್ತಿದ್ದಾರೆ. ಮಣ್ಣಲ್ಲಿ ಮಣ್ಣ ಮಣ್ಣಾಗಿ ಹೋಗೋ ಹೋಗಿದ್ದಾರೆ. ಸಾಕಷ್ಟು ಕುಟುಂಬಗಳು ಕೂಡ ಸಾಕಷ್ಟು ಒಂದು ದುಡಿಮೆಯನ್ನ ಮಾಡಿದ್ದಾರೆ ಈ ಒಂದು ಜಾಗದಲ್ಲಿ. ಆದರೆ ಈಗ ಇಲ್ಲಿ ದುಡಿದಿದ್ದಾರಲ್ವ ಕಾರ್ಮಿಕರು, ಅವರೆಲ್ಲ ಎಲ್ಲಿ ಹೋಗಿದ್ದಾರೆ ಅನ್ನೋ ಪ್ರಶ್ನೆ ನಮಗೆ ಕಾಡುತ್ತೆ ಖಂಡಿತ. ಇಲ್ಲಿ ನೋಡ್ತಾ ಇದ್ದೀವಲ್ವಾ, ಆ ಈ ಒಂದು ಆ, ಗಣಿ ಕಾರ್ಯ ನಡೆದಾಗ ಸಿಕ್ಕಿರುವಂತಹ ಒಂದು ಬ್ಲ್ಯಾಕ್ ಗ್ರಾನೈಟ್ ಅಂತ ಏನು ಹೇಳ್ತೀವಿ, ಅದೆಲ್ಲ ಕೂಡ ನಮಗೆ ಇಲ್ಲಿ ಈಗಲೂ ಕೂಡ ಕಾಣಸಿಗುತ್ತೆ, ನೋಡ್ತಾ ಇದ್ವಿ. ಆದರೆ ದಯವಿಟ್ಟು ಯಾರೂ ಕೂಡ ಹೋಗೋ ಪ್ರಯತ್ನ ಮಾಡಬೇಡಿ, ಯಾಕಂದರೆ ಇದೊಂದು ನಿರ್ಜನ ಪ್ರದೇಶ, ಎಲ್ಲೂ ಕೂಡ ಜನರು ಇರ್ತಕ್ಕಂತಹದನ್ನು ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ನನ್ನ ಸಜೆಷನು, ದಯವಿಟ್ಟು ಯಾರೂ ಕೂಡ ಒಂಟಿಯಾಗಿ ಒಂದು ಗ್ರೂಪಲ್ಲಿ ಹೋದರೆ ಅಲ್ಲಿನ ಒಂದು ವಿಷಯವನ್ನು ತಿಳ್ಕೊಂಡು ಹೋಗಿ, ಒಂಟಿಯಾಗಿ ಮಾತ್ರ ಯಾರೂ ಇಲ್ಲಿ ಭೇಟಿ ಕೊಡೋಕ್ಕೆ ಹೋಗಬೇಡಿ. ಒಂದು ನನ್ನ ಕಡೆಯಿಂದ ಒಂದು ಸಜೆಷನ್. ಏನು ಸ್ನೇಹಿತರೆ, ಈ ಜಾಗಕ್ಕೆ ಬಂದಾಗ ಸಾಕಷ್ಟು ಜೀತದಾಳುಗಳು ಇಲ್ಲಿ ಕೆಲಸ ಮಾಡಿ ಅವರೆಲ್ಲ ಈಗ ಎಲ್ಲಿ ಹೋಗಿದ್ದಾರೆ ಅನ್ನೋ ಪ್ರಶ್ನೆ ನಮ್ಮನ್ನ ಕಾಡುತ್ತೆ. ಅವರ ವಂಶಸ್ಥರಿರ್ಬೋದು ಅಥವಾ ಒಂದು ಗಣಿಗಾರಿಕೆಯಲ್ಲಿ ಕೆಲಸ ಮಾಡಿದವರು ಸಾಕಷ್ಟು ಜನ ಬೆಂಗಳೂರಿಗೆ ವಲಸೆ ಹೋಗ್ಬಿಡ್ತಾರೆ ಆ ಕೆಲಸ ಹುಡುಕೊಂಡು. ಇಲ್ಲಿ ಗಣಿಗಾರಿಕೆ ಕ್ಲೋಸ್ ಆದಮೇಲೆ ಅವರ ಜೀವನೋಪಾಯಕ್ಕಾಗಿ ಈ ಸಾಕಷ್ಟು ಜನ ಬೆಂಗಳೂರಿಗೆ ವಲಸೆಯನ್ನು ಹೋಗ್ಬಿಡ್ತಾರೆ. ಇಲ್ಲಿ ಕೆಲಸ ಮಾಡೋದಕ್ಕೆ ಕಾರ್ಮಿಕರನ್ನ ಮೊದಲಿಗೆ ಅಂದ್ರೆ ಸ್ಟಾರ್ಟಿಂಗ್ ಏನು ಗಣಿಗಾರಿಕೆ ಆರಂಭ ಮಾಡಿದ್ರಲ್ವ, ಆ ಟೈಮಲ್ಲಿ ಕೈದಿಗಳನ್ನ ಇಲ್ಲಿ ಕೆಲಸ ಮಾಡೋದಕ್ಕೆ ಕಾರ್ಮಿಕರನ್ನಾಗಿ ಉಪಯೋಗಿಸ್ಕೊಳ್ತಾ ಇದ್ರು ಬ್ರಿಟಿಷರು. ಸಾಕಷ್ಟು ಇಲ್ಲಿ ಗಣಿಯ ಒಳಗಡೆ ನಾವು ನೋ ಹೋಗಿ ನೋಡಿದ್ರೆ ಆ ಗಣಿಯ ಒಳಗಡೆ ನಾವು ಹೋಗ್ಬೇಕಂದ್ರೇ ನಿಜವಾಗ್ಲೂ ಕೂಡ ಕಷ್ಟ. ಯಾಕಂದರೆ ಯಾವುದೇ ರೀತಿ ಗಾಳಿ ಬೆಳಕು ಇಲ್ಲ, ಎಲ್ಲ ಕೂಡ ಆರ್ಟಿಫಿಷಿಯಲ್ ಆಗಿ ಒಳಗಡೆ ಒಂದು ಪೂರೈಸ್ತಾ ಇದ್ದಾರೆ. ಆ ಒಂದು ಒಳಗಡೆ ನಾವು ಒನ್ಸು ಹೋಗಿ ಬಂದರೆ ನಮ್ಮ ಬಾಡಿಯಿಂದ ಸುಮಾರು ಎರಡು ಲೀಟ್ರಷ್ಟು ನೀರು ಬೆವರು ಬೆವರಿನ ಮೂಲಕ ಸುರಿದು ಹೋಗುತ್ತೆ. ಆ ರೀತಿಯಾಗಿ ಇರುವಂತಹ ಜಾಗದಲ್ಲಿ ಕಾರ್ಮಿಕರು ದಿನಾಪೂರ್ತಿ ಕೆಲಸ ಮಾಡ್ತಾಯಿದ್ರು. ಆ ಕಾರಣಕ್ಕೆ ಅವರಲ್ಲಿ ಸುಮಾರು ಅಮ್ಮಮ್ಮ ಅಂದರೆ ಮೂವತ್ತು ವರ್ಷ ಇಲ್ಲ ನಲ್ವತ್ತು ವರ್ಷಕ್ಕೆಲ್ಲ ಸತ್ತು ಹೋಗ್ತಾ ಇದ್ರು ಇಲ್ಲಿನ ಕೆಲಸ ಮಾಡ್ತಾ ಇದ್ದಂತಹ ಕಾರ್ಮಿಕರು. ಯಾಕೆಂದರೆ ಆ ರೀತಿಯ ಒಂದು ಹೀಟು ಒಳಗಡೆ ನೀರು ಬಾಡಿಯಲ್ಲಿ ಇಂಗಿಸ್ಬಿಡ್ತಾ ಇದ್ದು. ಕೆಲವೊಮ್ಮೆ ರಕ್ತ ಕೂಡ ಅವರು ಬಾಯಿಂದ ರಕ್ತವನ್ನು ಕೂಡ ಹೊರ ಹಾಕೋದ್ರ ಮೂಲಕ ಸಾಕಷ್ಟು ಕಾರ್ಮಿಕರು ಸತ್ತು ಹೋಗಿದ್ದಾರೆ ಅನ್ನೋ ಕತೆಗಳನ್ನು ಕೂಡ ನಾನು ಕೇಳಿದೆ ಇಲ್ಲಿ. ಇಲ್ಲಿನ ಒಂದು ಕತೆಗಳು ಅಂದರೆ ಅಲ್ಲಿ ಸುಮಾರು ಅನುಭವದ ಮೂಲಕ ಅನುಭವಿಸಿರುವಂತಹ ವಿಚಾರಗಳು ಅಲ್ಲಿ ಇಲ್ಲಿ ಹರಿದಾಡುತ್ತೆ ಈಗಲೂ ಕೂಡ. ಅಷ್ಟೇ ಅಲ್ಲ, ಈ ಗಣಿಗಾರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹವ್ರು ಹೇಗಿದ್ರು ಅಂತ ಕಡ್ಡಿ ಪೂರ ಅಂದರೆ ಸಪೂರ ಅಂದರೆ ಸಫ್ರ, ಅವ್ರ ಬಾಡಿಯಲ್ಲಿ ಏನೂ ಇರ್ತಾ ಇರಲಿಲ್ಲ, ಬರೀ ಮೂಳೆ ಜೊತೆಗೆ ಅವ್ರ ಮೂಳೆಗೆ ಅಂಟ್ಕೊಂಡಿರುವಂತಹ ಚರ್ಮ. ಮೂವಿಯಲ್ಲೂ ಕೂಡ ನಾವು ಅದೇ ಥರ ಕಾಣ್ತೀವಿ. ಅಲ್ಲಿ ಕಾರ್ಮಿಕರನ್ನ ತೋರಿಸ್ತಾರಲ್ವ, ಆ ಕಾರ್ಮಿಕರು ಎಲ್ಲರೂ ಕೂಡ ತುಂಬ ಲೀನಾಗಿ ತೆಳ್ಳಗೆ ಇದ್ರು. ಯಾಕೆಂದರೆ ಅಲ್ಲಿ ಆ ಥರ ಒಂದು ನೀರಿನ ಅಂಶ ನಮ್ಮ ಬಾಡಿಯಿಂದ ನಾವು ಒಂದ್ಸಲ ಹೊರಗಡೆ ಒಳಗೆ ಹೋಗಿ ಆಚೆ ಬಂದರೆ ಸಾಕು, ಎರಡು ಲೀಟ್ರಷ್ಟು ಬೆವರಿನ ಮೂಲಕ ನಮ್ಮ ಬಾಡಿಲಿರೋ ನೀರು ಹೊರ ಹೋಗುತ್ತೆ. ಆ ರೀತಿ ಇರಬೇಕಾದ್ರೆ ಅವ್ರು ದಿನಾಪೂರ್ತಿ ಕೆಲಸ ಮಾಡುವಂಥವ್ರು, ಅವ್ರ ಬಗ್ಗೆ ಕೂಡ ನಾವು ಒಮ್ಮೆ ಯೋಚನೆ ಮಾಡಿದ್ರೆ ಖಂಡಿತ ಮೈಯೆಲ್ಲ ನಡುಕ ಬರುತ್ತೆ. ನೋಡ್ತಿದ್ದೀವಿ ನಾವು ಜಾಗ, ಆ ಒಂದು ಗಣಿಗಾರಿಕೆ ನಡೆದಂತಹ ಒಂದು ಜಾಗದ ಆ ಒಂದು ಪ್ರದೇಶವನ್ನು ಇಲ್ಲಿ ನೋಡ್ತಿದ್ದೀವಲ್ಲ, ಈಗ ಕಾಣಿಸ್ತಿದೆ ನಮಗೆ ಆ ಒಂದು ಗಣಿಗಾರಿಕೆ ನಡೆದಂತಹ ಜಾಗದಲ್ಲಿ ಆ ಚಿನ್ನವನ್ನು ಫಿಲ್ಟರ್ ಮಾಡ್ತಾಯಿದ್ರು, ಮಣ್ಣಿಂದ ಸಪ್ರೇಟ್ ಮಾಡ್ತಾಯಿದ್ರು, ಹಾಗೇನೆ ಆ ಒಂದು ಶೋಧಿಸ್ತಾ ಇದ್ರು. ಆ ಒಂದು ಪ್ರೋಸೆಸ್ ಏನಿತ್ತು ಆ ಪ್ರೋಸೆಸ್ಸನ್ನು ಮಾಡ್ತಾ ಇದ್ದಿದ್ದು ಮಣ್ಣಿಂದ ತೆಗೆದಂತಹ ಚಿನ್ನವನ್ನು ಇದೇ ಜಾಗದಲ್ಲಿ ನಾವೀಗೇನು ನೋಡ್ತಾ ಇದ್ದೀವಿ ಈ ಜಾಗದಲ್ಲಿನೇ ಅವರು ಅವರ ಕೆಲವೊಂದು ಚಿನ್ನರ ಚಿನ್ನವನ್ನು ಫಿಲ್ಟರ್ ಮಾಡುವಂತಹ ಕಾರ್ಖಾನೆಗಳನ್ನು ಕೂಡ ಹಾಗೆ ಒಂದು ಗಣಿಯನ್ನು ಕೂಡ ನಾವು ಇಲ್ಲಿ ಕಾಣಬಹುದು. ಇನ್ನು ಅಲ್ಲಿ ಕೆಲಸ ಮಾಡೋದಕ್ಕೆ ಕೈದಿಗಳನ್ನು ಉಪಯೋಗಿಸ್ಕೊಳ್ತಾ ಇದ್ರು. ಅದಷ್ಟೇ ಅಲ್ಲ, ತಮಿಳ್ನಾಡಿಂದ ಅಂದರೆ ತಮಿಳ್ನಾಡಿನ ಧರ್ಮಪುರಿ, ಹಾಗೆಯೇ ಕೃಷ್ಣಗಿರಿ, ಸೇಲಂ, ಒಂದಷ್ಟು ಜನ ಆಂಧ್ರದಿಂದ ಕೂಡ ಕರ್ಕೊಂಡು ಬರ್ತಾರೆ ಈ ಗಣಿಯಲ್ಲಿ ಕೆಲಸ ಮಾಡೋದಕ್ಕೆ. ಯಾವಾಗ ಅಂದರೆ ಸುಮಾರು ಹದಿನೇಳು ಹದಿನೆಂಟನೇ ಶತಮಾನ ಪ್ರಾರಂಭ ಆದಮೇಲೆ ಈ ಒಂದು ಗಣಿ ಪ್ರದೇಶದಲ್ಲಿ ನಾವೀಗೇನು ನೋಡ್ತಾ ಇದ್ವಿ ಇದೇ ನೋಡಿ ಕಾರ್ಖಾನೆಗಳು. ಆ ಒಂದು ಗಣಿಯಿಂದ ತೆಗೆದಂತಹ ಚಿನ್ನವನ್ನು ಫಿಲ್ಟರ್ ಮಾಡ್ತಾ ಇದ್ದಂತಹ ಒಂದು ಕಾರ್ಖಾನೆಗಳನ್ನು ಕೂಡ ನೋಡ್ತಾ ಇದೀವಿ ನಾವು. ಇಲ್ಲಿ ಸಾಕಷ್ಟು ಅಂದರೆ ನಾವು ಗಮನ ನಾವು ಹೇಳ್ಬೋದು ಚ ಏಷ್ಯಾದಲ್ಲಿನೇ ಅತಿ ಹೆಚ್ಚು ಚಿನ್ನ ಸಿಗ್ತಾ ಇದ್ದಂತಹ ಜಾಗ ಇಲ್ಲಿ. ತುಂಬಾನೇ ಚಿನ್ನ ಇದ್ದಂತಹ ಜಾಗ, ವಿಶ್ವದಲ್ಲಿಯೇ ಅತಿ ಹೆಚ್ಚು ಚಿನ್ನ ಸಿಗ್ತಾ ಇದ್ದಂತಹ ಜಾಗ. ಅದರಿಂದನೇ ಕರ್ನಾಟಕದ ಚಿನ್ನದ ಗಣಿ ಎಲ್ಲಿ ಅಂದರೆ ಈ ಕೆ ಜಿ ಎಫ್ನಲ್ಲಿ ಅಂತ ಮೊದಲಿಗೆ ಸಾಕಷ್ಟು ಚಿನ್ನ ಸಿಕ್ಕಿದಂತಹ ಜಾಗ ಈ ಒಂದು ಕೋಲಾರ. ಈ ಕೋಲಾರವನ್ನೇ ಬ್ರಿಟಿಷರು ಮಿನಿ ಇಂಗ್ಲೆಂಡ್ ಅಂತ ಮಾಡ್ಕೊಂಡಿದ್ರು. ಮಿನಿ ಇಂಗ್ಲೆಂಡ್ ಅಂತಲೇ ಕರೀತಾ ಇದ್ರು ಅವರು. ಅವರ ಅವರು ಆಗ ವಾಸ ಮಾಡ್ತಾ ಇದ್ದಂತಹ ಕೆಲವೊಂದು ಮನೆಗಳನ್ನು, ಹಾಗೆಯೇ ಅವರು ವಾಸಕ್ಕೆ ಏನೇನೆಲ್ಲ ಅನುಕೂಲಗಳನ್ನು ಮಾಡ್ಕೊಂಡಿದ್ರು ಅದನ್ನು ಕೂಡ ನಾವು ಅಲ್ಲಿ ಈಗಲೂ ಕೂಡ ಕಾಣ್ಬೋದು. ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಒಂದಷ್ಟು ಇಂಟರ್ವ್ಯೂವನ್ನು ಕಾ ಮಾಡಿದ್ದೀನಿ ನಾನು. ಅಲ್ಲಿ ವರ್ಕ್ ಮಾಡಿದಂತಹ ಜನಗಳ ಜನಗಳ ವಂಶಸ್ಥರು ಈಗಲೂ ಇದ್ದಾರೆ. ಅವರನ್ನು ನಾನು ಇನ್ವೆಸ್ಟಿಗೇಷನ್ ಅಂದರೆ ಇನ್ವೆಸ್ ಇಂಟರ್ವ್ಯೂವನ್ನು ಮಾಡಿದ್ದೀನಿ. ಆ ಒಂದು ಮಾಹಿತಿಯ ಪ್ರಕಾರ ಆ ವಿಷಯವನ್ನು ನಿಮಗೆ ಅವರ ಮುಖಾಂತರನೇ ಹೇಳಿಸ್ಬೇಕು ಅಂತ ನಾನು ಪ್ಲಾನ್ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾವು ಕೆ ಜಿ ಎಫ್ನಲ್ಲಿರ್ತಕ್ಕಂತಹ ರಾಬರ್ಟ್ಸನ್ ಪೇಟೆ ಇರಬಹುದು ಅಥವಾ ಆಂಡರ್ಸನ್ ಪೇಟೆ ಇರ್ಬೋದು. ನಾವು ನೋಡ್ಬೋದು ಆಗ ಇದ್ದಂತಹ ಇಂಗ್ಲೀಷರ ಹೆಸರುಗಳನ್ನೇ ಒಂದು ಪೇಟೆಗಳಿಗೂ ಕೂಡ ಇಟ್ಟಿದ್ದಾರೆ. ಅವರ ಮನೆಗಳು ಕೂಡ ಈಗಲೂ ಇದ್ದಾವೆ. ಅವುಗಳನ್ನು ಕೂಡ ನಾನು ತೋರಿಸ್ತೀನಿ. ನಾನು ನಾವೀಗೇನು ನೋಡ್ತಾ ಇದ್ದೀವಿ ಅಂದರೆ ಚಿನ್ನ ಫಿಲ್ಟರ್ ಮಾಡ್ತಾ ಇದ್ದಂತಹ ಜಾಗವನ್ನು ನೋಡಿ. ಅಲ್ಲಿ ರೈಲ್ವೆ ಒಂದು ಟ್ರ್ಯಾಕ್ ಕೂಡ ಪಕ್ಕದಲ್ಲೇ ಇದೆ. ಇಲ್ಲಿ ಗಣಿಗಾರಿಕೆ ನಡೀತಾ ಇತ್ತು. ಆ ಈ ಒಂದು ಜಾಗದಲ್ಲಿ ಚಿನ್ನದ ಒಂದು ಫಿಲ್ಟ್ರೇಷನ್ ಎಲ್ಲ ನಡೀತಾ ಇತ್ತು. ಅದಾದಮೇಲೆ ಇವರು ಇಲ್ಲಿ ಸಿಗ್ತಾ ಇದ್ದಂತಹ ಚಿನ್ನವನ್ನು ದೇಶ ವಿದೇಶಗಳಿಗೂ ಕೂಡ ಕಳಿಸ್ತಾ ಇದ್ರು. ನೋಡಿದ್ರಲ್ಲ ಸ್ನೇಹಿತರೆ, ಕರ್ನಾಟಕದ ಒಂದು ಅದ್ಭುತ ಜಾಗ ಇದು. ಅತ್ಯಂತ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದನೆ ಮಾಡಿದಂತಹ ಜಾಗ ಇದು K G F Kolar gold field ಅಂತ. ಕೋಲಾರ ಜಿಲ್ಲೆಯನ್ನ ಚಿನ್ನದ ನಾಡು ಅಂತಾನೆ ಕರಿತೀವಿ. ಯಾಕೆ ಚಿನ್ನದ ನಾಡು ಅಂತ ಕರಿತೀವಿ ಅಂದರೆ ಕೆ ಜಿ ಎಫ್ನಲ್ಲಿ ವಿಶ್ವದಲ್ಲಿಯೇ ಅತಿ ಹೆಚ್ಚು ಚಿನ್ನವನ್ನು ಸಿಕ್ಕಿದಂತಹ ಜಾಗ. ಆ ಕಾರಣಕ್ಕೇನೆ ಚಿನ್ನದ ಒಂದು ನಾಡು ಅಂತಾನೆ ಹೇಳ್ತೀವಿ ನಮ್ಮ ಕರ್ನಾಟಕದ ಕೆ ಜಿ ಎಫ್ ಅನ್ನ. ಅಂತಹ ಕೆ ಜಿ ಎಫ್ನ ಒಂದು ದಾರುಣ ಸ್ಥಿತಿ ಈಗ ನೋಡೋಕ್ಕಂತೂ ತುಂಬಾನೇ ನೋವಾಗುತ್ತೆ. ಯಾಕೆಂದರೆ ಅಲ್ಲಿ ಸಿಕ್ಕಿದಂತಹ ಚಿನ್ನವನ್ನು ಉಪಯೋಗಿಸ್ಕೊಂಡು ಈ ಜಾಗವನ್ನು ಮತ್ತಷ್ಟು ಒಂದು ಅಭಿವೃದ್ಧಿಯನ್ನು ಮಾಡ್ಬೋದಾಗಿತ್ತು. ಇಲ್ಲಿ ಮತ್ತಷ್ಟು ಅಭಿವೃದ್ಧಿಯ ಕಾರ್ಯಗಳು ಕೂಡ ನಡೀಬೋದಾಗಿತ್ತು. ಆದರೆ ಅದ್ಯಾವುದನ್ನು ಕೂಡ ಮಾಡಲಿಲ್ಲ. ಇಲ್ಲಿ ದುಡಿದಂತಹ ಕಾರ್ಮಿಕರಿಗೂ ಕೂಡ ಯಾವುದೇ ರೀತಿಯ ಅನುಕೂಲಗಳು ಸಿಗಲಿಲ್ಲ. ಅವರೆಲ್ಲ ಕೂಡ ವಲಸೆ ಹೋಗಿದ್ದಾರೆ. ಇನ್ನಷ್ಟು ಜನ ಕ್ರೈಮ್ಗಳಲ್ಲಿ ತೊಡಗಿದ್ದಾರೆ. ಇದಾಗಿದೆ ಸ್ನೇಹಿತರೆ ಕೆ ಜಿ ಎಫ್ನ ನನ್ನ ಇವತ್ತಿನ ಭೇಟಿ. ಧನ್ಯವಾದಗಳು.